ಕನ್ನಡದ ಸಾಹಿತ್ಯ ಲೋಕದ ಸಾಕ್ಷಿ ಪ್ರಜ್ಞೆ ಹಾಗೂ ಒಬ್ಬ ಭಾರತದ ಬರಹಗಾರರಾಗಿ ದೇವನೂರು ಮಹಾದೇವ್ ಸರ್ ಅವರು ನಮ್ಮೊಳಗೆ ಯಾಕೆ ಉಳಿತಾರೆ ಅನ್ನೋದು ಬಹಳ ಪ್ರಮುಖವಾದಂಥ ವಿಷಯ. ಯಾಕೆಂತಂದರೆ ಅವರ ಒಂದು ಕುಸುಮ ಬಾಲೆ ಕಾದಂಬರಿ ನೋಡಬಹುದು, ಸಾಕವ್ವನ ಒಡಲಾಳದಲ್ಲಿ ಸಾಕವ್ವನ ಪಾತ್ರನ ನೋಡಬಹುದು, ಮತ್ತು ದ್ಯಾವನೂರರ ಕಥಾ ಸಂಕಲನ ನೋಡಬಹುದು, ಎದೆಗೆ ಬಿದ್ದ ಅಕ್ಷರ ಕೃತಿ ನೋಡಬಹುದು. ಹೀಗೆ ಅವರ ಕೃತಿಗಳಲ್ಲಿ ಬಡವರಿಗೆ ಆದಂತಹ ಅನ್ಯಾಯ ಮತ್ತು ಬಡವರ ಗೋಳು ಮತ್ತು ಈ ಸಮಾಜದಲ್ಲಿ ನಡೆಯುತ್ತಿರುವ ದಬ್ಬಾಳಿಕೆ, ಶೋಷಣೆ, ಭ್ರಷ್ಟಾಚಾರ ಎಲ್ಲವನ್ನು ಅವರ ಒಂದು ಕೃತಿಗಳಲ್ಲಿ ನಾವು ನೋಡಬಹುದಾಗಿದೆ. ಮತ್ತು ದೇವನೂರು ಸರ್ ಅವರ ಒಂದು ಉಡುಗೆ ತೊಡುಗೆಗಳು ನಾವು ನಾವು ನೋಡ್ಬೋದು. ಬಹಳ ಸರಳವಾದಂಥ ವ್ಯಕ್ತಿಯವರು ಮತ್ತು ಅವರು ಸಿದ್ಧಾಂತಕ್ಕೆ ಸಿದ್ಧಾಂತ ತತ್ವಕ್ಕೆ ಮತ್ತು ಅವರು ಹೆಸರುವಾಸಿಯಾದಂಥ ಆದಂಥವ್ರು ಅವರು ದೇವನೂರು ಮಹಾದೇವ್ ಸರ್ ಅವರು. ಯಾಕೆಂದರೆ ಯಾವುದೇ ಅಂತಸ್ತಿಗಾಗಿ, ಯಾವುದೇ ಅಧಿಕಾರಕ್ಕಾಗಿ, ಆಮೇಲೆ ಯಾವುದೇ ಪ್ರಶಸ್ತಿಗಳಾಗಿ ಹಿಂದೆ ಹೋದಂಥ ವ್ಯಕ್ತಿಗಳವರಲ್ಲ. ಪ್ರಶಸ್ತಿಗಳೇ ಅಧಿಕಾರಗಳೇ ಅವರ ಹಿಂದೆ ಬಂದಂಥ ಬಂದಂಥ ಸಂದರ್ಭಗಳಿದ್ದಾವೆ ಮತ್ತು ಅವುಗಳನ್ನೆಲ್ಲ ತಿರಸ್ಕರಿಸಿದವರು. ನಾನೊಬ್ಬ ಸಾಮಾನ್ಯ ವ್ಯಕ್ತಿ, ನನಗೆ ಯಾವ ಇದು ಯಾವುದು ನನಗೆ ಅವಶ್ಯಕತೆ ಇಲ್ಲ ಅಂತಂತ ತೋರಿಸಿಕೊಟ್ಟಂಥ ಒಬ್ಬ ಸಾಕ್ಷಿ ಪ್ರಜ್ಞೆಯಾಗಿ ದೇವನೂರು ಮಹಾದೇವ್ ಸರು ನಮ್ಮ ಹತ್ರ ಕಾಣ್ತಾರೆ. ಮತ್ತು ಎರಡು ಬಾರಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಸರ್ವಾಧ್ಯಕ್ಷತೆಯನ್ನು ತಿರಸ್ಕರಿಸಿದವರು. ಮತ್ತು ಆಮೇಲೆ ಎರಡು ಸಾವಿರದ ಹತ್ತರಲ್ಲಿ ನೃಪತುಂಗ ಪ್ರಶಸ್ತಿಯನ್ನು ತಿರಸ್ಕರಿಸಿದವರು, ಪದ್ಮಶ್ರೀ ಪ್ರಶಸ್ತಿಯನ್ನು ತಿರಸ್ಕರಿಸಿದವರು, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ತಿರಸ್ಕರಿಸಿದವರು. ಹೀಗೆ ಪ್ರಶಸ್ತಿಗಳ ಹಿಂದೆ ಹೋಗದ ವ್ಯಕ್ತಿ ಯಾರಾದರೂ ಇದ್ದರೆ ಅದು ದೇವನೂರು ಮಹಾದೇವ್ ಸರ್ ಅಂದರೆ ತಪ್ಪಾಗಲಾಗದು. ಮತ್ತು ಅವರೆಲ್ಲ ಕೃತಿಗಳು ನೋಡಿರಿ, ಜನರ ಬಡ ಈ ಸಮಾಜದ ಕಟ್ಟ ಕಡೆಯ ವ್ಯಕ್ತಿ, ಬಡವನ ಪರವಾದಂಥ ಕೃತಿಗಳಾಗಿವೆ, ಬಡವನ ಕಣ್ಣೀರು ಒರೆಸುವಂಥ ಕೃತಿಗಳಾಗಿವೆ, ಬಡವನ ಗೋಳಿಗೆ, ಬಡ ಬಡವನ ಒದ್ದಾಟಕ್ಕೆ, ಬದ ಬಡವನ ಗುದ್ದಾಟಕ್ಕೆ ಎಲ್ಲವನ್ನು ಅವರ ಕೃತಿಗಳಲ್ಲಿ ನಾವು ಕಾಣಬಹುದಾಗಿದೆ. ಮತ್ತು ದಲಿತ ಬಂಡಾಯದ ಪ್ರಮುಖ ಬರಹಗಾರರಲ್ಲಿ ಅವರೊಬ್ಬರಾಗಿದ್ದು, ಮತ್ತು ಮುಂಚೂಣಿಯ ನಾಯಕರಲ್ಲಿಯೂ ಅವರೊಬ್ಬರಾಗಿದ್ದರು ದೇವನೂರು ಮಹಾದೇವ್ ಸರ್ ಅವರು. ಹೀಗೆ ದೇವನೂರು ಮಹಾದೇವ್ ಸರ್ ಅವರು ಅವರ ಬಗ್ಗೆ ವಿಷಯಗಳನ್ನು ಹೇಳ್ತಾ ಹೋದಂತೆ ಅವರು ಒಂದು ತೆರೆದ ವಿಶ್ವವಿದ್ಯಾಲಯ ದೇವನೂರು ಮಹಾದೇವ್ ಸರ್ ಅವರು. ಅವರೇ ಒಂದು ವಿಶ್ವವಿದ್ಯಾಲಯವರು, ಅವರ ಒಂದು ವ್ಯಕ್ತಿತ್ವನೇ ವಿಶ್ವವಿದ್ಯಾಲಯವರು, ಅವರ ಒಂದು ವಿಚಾರಗಳೇ ಒಂದು ವಿಶ್ವವಿದ್ಯಾಲಯಗಳು ಹೇಳಿದರೆ ತಪ್ಪಾಗಲಾರದು. ಯಾಕಂದ್ರೆ ಅಂಥ ಮಹಾನ್ ವ್ಯಕ್ತಿಯ ಕುರಿತು ಒಂದೆರಡು ಮಾತನಾಡಬೇಕಂತ ನನಗೆ ಅನಿಸಿತ್ತು. ಆದ್ದರಿಂದ ದೇವನೂರು ಮಹಾದೇವ್ ಸರ್ ಅವರ ಕುರಿತು ಒಂದೆರಡು ಮಾತುಗಳನ್ನು ನನಗೆ ಆಡಲು ಬಹಳ ಇಷ್ಟವಾಗಿದೆ ಇವತ್ತು. ಹಾಗೆ ಅವರ ಒಡಲಾಳ ಕಾದಂಬರಿಯಲ್ಲಿ ಸಾಕವ್ವನ ಪಾತ್ರವನ್ನು ತಾವೆಲ್ಲ ನೋಡ್ಬೋದು. ಎಷ್ಟು ಅದ್ಭುತವಂತ ಸಾಕವ್ವನ ಪಾತ್ರ ರೂಪಿಸಿಕೊಟ್ಟಿದ್ದಾರೆ.
ಆ ಸಂಕವ್ವನ ಗೋಳುಗಳನ್ನು ನೋಡಬಹುದು, ಅವಳ ನೋವುಗಳನ್ನು ನೋಡಬಹುದು ಸಂಕವ್ವನ. ಮತ್ತು ಕುಸುಮಬಾಲೆ ಕಾದಂಬರಿಯಲ್ಲಿ ಮತ್ತು ಆ ಆಯಾ ಪ್ರದೇಶದ ಗ್ರಾಮೀಣ ಭಾಷೆಯನ್ನು ಭಾಳ ಅದ್ಭುತವಾಗಿ ಮೂಡಿ ಬಂದಿದೆ ಕಾವ್ಯಗಳಲ್ಲಿ, ಅದು ಕಾದಂಬರಿಗಳಲ್ಲಿ. ಹೀಗೆ ಅವರ ಕಾವ್ಯಗಳನ್ನು ಮೊಟ್ಟ ಮೊದಲಿಗೆ ಅವರು ಕಾವ್ಯಗಳನ್ನು ಬರಿತಿದ್ದರು ದೇವನೂರು ಮಹದೇವ ಸರ್ ಅವರು. ಆನಂತರ ಅವರು ಕಾದಂಬರಿಗಳು ಬರೆದರು, ಮತ್ತು ಅವರ ಕಥಾ ಸಂಕಲನಗಳು, ಮತ್ತು ಎದೆಗೆ ಬಿದ್ದ ಅಕ್ಷರ ಮತ್ತು ಭೂಮಿಗೆ ಬಿದ್ದ ಬೀಜ ಯಾವತ್ತೂ ನಶಿಸುವುದಿಲ್ಲ ಅಂತ ಅವರ ಕೃತಿಗಳಲ್ಲಿ, ಎದೆಗೆ ಬಿದ್ದ ಅಕ್ಷರದ ಕ ಕೃತಿಗಳಲ್ಲಿ ನಾವೆಲ್ಲ ನೋಡಬಹುದು. ಆದ್ದರಿಂದ ದೇವನೂರು ಮಹಾದೇವ ಸರು ಇನ್ನೂ ನೂರಾರು ವರ್ಷಗಳ ಕಾಲ ಬದುಕಿ ಬಾಳಿ ಅವರ ಇನ್ನೂ ಕನ್ನಡ ಸಾಹಿತ್ಯಕ್ಕೆ ಇನ್ನೂ ಅವರ ಕೊಡುಗೆ ಅವಶ್ಯಕತೆ ಇದೆ ಎಂದು ಹೇಳುತ್ತಾ ಅವರ ಬಗ್ಗೆ ಒಂದೆರಡು ಮಾತನಾಡಲು ನನಗೆ ಅನಿಸಿತ್ತು. ಆದ್ದರಿಂದ ಏನಾದರೂ ಮಾತಿನ ಭರದಲ್ಲಿ ಏನಾದರೂ ತಪ್ಪು ನಡೆದರೆ ಕ್ಷಮೆ ಇರಲಿ ಎಂದು ಕೇಳುತ್ತಾ ಎಲ್ಲರಿಗೂ ನಮಸ್ಕಾರಗಳು.